ಸಿನಿಮಾ ಸ್ಟೈಲ್ನಲ್ಲಿ ಬಾಲಕನನ್ನ ಕಿಡ್ನಾಪ್ ಮಾಡಿದ ವ್ಯಕ್ತಿ ಅಂಧರಾಗಿದ್ದಾನೆ. ಒಳ್ಳೆ ಪ್ಲಾನ್ ಅನ್ನ ಮಾಡಿದ್ದ ಈತ ಅಂತ ಹೇಳಿದ್ರೆ ಸಿನಿಮಾ ರೀತಿಯಲ್ಲಿ, ಸಿನಿಮಾ ಸ್ಟೈಲ್ನಲ್ಲಿ ಹೆಂಗೆ ಕಿಡ್ನಾಪ್ ಮಾಡ್ತಾರೆ ಆ ರೀತಿಯಾಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದ. ಬಾಲಕನ ಸಮೇತ ಪೊಲೀಸರ ಅತಿಥಿಯಾಗಿದ್ದಾನೆ ಭೂಪ. ಮೊಹಮ್ಮದ್ ಜಶೀಮುದ್ದೀನ್ ಕಿಡ್ನಾಪ್ ಮಾಡಿದಂಥ ಆರೋಪಿ. ಬಾಲಕನನ್ನ ಕಿಡ್ನಾಪ್ ಮಾಡಿದ್ದು ಮೊಹಮ್ಮದ್ ಜಶೀಮುದ್ದೀನ್. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ದೊಡ್ಡ ತೋಗೂರು ಬಳಿ ಘಟನೆ ನಡೆದಿತ್ತು. ರಾಜಸ್ಥಾನ್ ಮೂಲದ ದಂಪತಿಯ ಒಂಬತ್ತು ವರ್ಷದ ಬಾಲಕನನ್ನ ಈತ ಕಿಡ್ನಾಪ್ ಮಾಡಿದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಐಸ್ ಕ್ರೀಮ್ ಕೊಡಿಸೋದಾಗಿ ಈ ಬಾಲಕನಿಗೆ ಆಮಿಷವನ್ನು ಒಡ್ಡಿದ್ದಾನೆ, ಆಸೆ ತೋರಿಸಿದ್ದಾನೆ. ರಾಜಸ್ಥಾನ ಮೂಲದ ದಂಪತಿಯ ಒಂಬತ್ತು ವರ್ಷದ ಬಾಲಕನನ್ನ ಈತ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದ. ನಿನ್ನೆ ಸಂಜೆ ಆರು ಗಂಟೆಗೆ ಸುಮಾರಿಗೆ ನಡೆದಿರುವಂಥ ಘಟನೆ ಇದು. ರಾಜಸ್ಥಾನ ಮೂಲದ ಮಾರ್ವಾಡಿ ದಂಪತಿಯ ಒಂಬತ್ತು ವರ್ಷದ ಬಾಲಕ, ಹಾಗೆಯೇ ಕೊಲೆಯ ಇನ್ನು ಕಿಡ್ನಾಪ್ ಮಾಡಿರುವಂಥ ಆರೋಪಿ ಮೊಹಮ್ಮದ್ ಜಶೀಮುದ್ದೀನ್ ಶೇಖ್, ಈತನಿಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಮನೆ ಬಳಿ ಬಾಲಕ ಆಟ ಆಡ್ತಾ ಇದ್ದ. ಈ ವೇಳೆ ಬಾಲಕನನ್ನ ಈತ ಕರೆದಿದ್ದಾನೆ, ಮೊಹಮ್ಮದ್ ಕರೆದಿದ್ದಾನೆ. ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ ಅಂತ ಹೇಳಿದ್ದಾನೆ. ಆ ಬಾಲಕ ಕೂಡ ಇವನು ನನಗೆ ಐಸ್ ಕ್ರೀಮ್ ಕೊಡಿಸ್ತಾನೆ ಅಂತ ಅವನ ಜೊತೆ ಹೋಗಿದ್ದಾನೆ. ಬಳಿಕ ಪೋಷಕರಿಗೆ ಕಲ್ ಆಮೇಲೆ ಆಗಿದ್ದು ಅಂತ ಹೇಳಿದ್ರೆ ಕಿಡ್ನ್ಯಾಪ್. ಬಳಿಕ ಪೋಷಕರಿಗೆ ಕಡೆ ಕರೆ ಮಾಡಿ ಹತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.